ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಶಾಲಾ ಮಾನ್ಯತೆ ನವೀಕರಣಕ್ಕೆ ಸಂಬಂಧಿಸಿದಂತೆ ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರ ಮತ್ತು ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರಗಳನ್ನು ಸಲ್ಲಿಸುವುದರಿಂದ ಅವುಗಳಿಗೆ ವಿನಾಯಿತಿ ನೀಡುವಂತೆ ಸರ್ಕಾರಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ಸುಶೀಲ್ ಜಿ ನಮೋಶಿ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶಾಲಾ ಮಾನ್ಯತೆ ನವೀಕರಣಕ್ಕೆ ಸಂಬಂಧಿಸಿದ ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರ ಮತ್ತು ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರ ನವೀಕರಣಕ್ಕೆ ಕರ್ನಾಟಕ ಉಚ್ಚ ನ್ಯಾಯಾಲಯ ವಿನಾಯಿತಿ ನೀಡುವಂತೆ ಆದೇಶ ನೀಡಿದೆ. ಆದರೆ ಶಾಲಾ ಶಿಕ್ಷಣ ಇಲಾಖೆ ಈಗ ಹೊರಡಿಸಿರುವ ಸುತ್ತೋಲೆಯಲ್ಲಿ ಉಚ್ಚ ನ್ಯಾಯಾಲಯದ ಆದೇಶದ ಆಶಯಕ್ಕೆ ವಿರುದ್ಧವಾಗಿದೆ. ಇದು ಶಾಲಾ ಆಡಳಿತ ಮಂಡಳಿಗಳಿಗೆ ತೀವ್ರ ಗೊಂದಲವಾಗಿದ್ದು ಅನಗತ್ಯ ಹೊರೆಯುಂಟು ಮಾಡಿದೆ ಎಂದು ವಾಗ್ದಾಳಿ ನಡೆಸಿದರು.
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಎಸ್ ಎಸ್ ಎಲ್ ಸಿ ಆಗಲಿ, ಪಿ ಯು ಆಗಲಿ ಫಲಿತಾಂಶ ನಾವು ಶಿಕ್ಷಣ ಅಂತಂದಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಈಕ್ವಲ್ ಅಪಾರ್ಚುನಿಟೀಸ್ ಕೊಡುವಂಥ ಒಂದು ಮಾತನ್ನು ಯಾವತ್ತೂ ಹೇಳ್ತೀವಿ. ಆದರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದರೆ ಭಾಳ ಅಂದ್ರೆ ಗ್ಲೇರಿಂಗ್, ಭಾಳ ಎದ್ದು ಕಾಣಿಸುವಂಥ ಒಂದು ವ್ಯತ್ಯಾಸ ಇತ್ತು ಅಂತಂದು ಮಾತನ್ನು ಬೆಳಕಿಗೆ ತರ್ತಾ ಇದ್ದೀನಿ. ಇದರಿಂದ ಈ ಡಿಸ್ಕ್ರಿಮಿನೇಷನ್ ಇರೋದ್ರಿಂದ ಇದು ಪಾಸಿಂಗ್ ಮಾರ್ಕ್ಸಲ್ಲಿ ಡಿಸ್ಕ್ರಿಮಿನೇಷನ್ ಇದೆ. ನಮ್ಮ ಸರ್ಕಾರದ ಎಸ್ ಎಸ್ ಎಲ್ ಸಿಯಲ್ಲೇ ಉದಾಹರಣೆಗಾಗಿ ಮೂವತ್ತೈದು ಪರ್ಸೆಂಟ್ ಪಾಸಿಂಗ್ ಪರ್ಸೆಂಟೇಜ್ ಇದೆ. C B S C exams, Central Board of Secondary Education, ಬಹುಶಃ ನಮ್ಮ ರಾಷ್ಟ್ರದಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಯಾವುದೇ ಒಂದು ಅಥಾರಿಟಿ ಅಡಿಯಲ್ಲಿ ಇವತ್ತು ಶಾಲೆಗಳಿದಾವೆ ಅಂತಂದ್ರೆ ಅದು ಸಿ ಬಿ ಎಸ್ ಸಿ ಶಾಲೆಗಳಿದಾವೆ. ಯಾಕಂದರೆ ದೇಶದ ಎಲ್ಲ ಭಾಗದಲ್ಲಿ ಇದ್ದಾವೆ. ಅದೇ ಅವ್ರವ್ರ ಸ್ಟೇಟದ ಬೇರೆ ಬೇರೆ ತಮ್ಮ ತಮ್ಮ ಎಸ್ ಎಸ್ ಎಲ್ ಸಿನೂ ಇದೇ ರೀತಿ ಬೇರೆ ರಾಜ್ಯದಲ್ಲಿ ಕೂಡ ತಮ್ಮ ತಮ್ಮ ಬೋರ್ಡ್ಗಳಿದ್ದಾವೆ. ಸಿ ಬಿ ಎಸ್ ಸಿನಲ್ಲಿ passing percentage is thirty three, ಮೂವತ್ತ್ಮೂರು, ನಮ್ಮಲ್ಲಿ ಮೂವತ್ತೈದು. ಇದರಲ್ಲಿ ಏನು ಎರಡು ಪರ್ಸೆಂಟೇಜ್ ವ್ಯತ್ಯಾಸ ಆಗಿರಬಲ್ಲ ಬಹುದ ಅಂತ ಅನುಭವ ಅನ್ಸ್ ಅನುಭವ ತಮಗೆ. ಆದರೆ ಇಲ್ಲಿ ಎಂಬತ್ತು ಮಾರ್ಕ್ಸಿನ ಪತ್ರಿಕೆ ಒಂದು ಕಡೆ, ಟ್ವೆಂಟಿ ಮಾರ್ಕ್ಸ್ ಇಂಟರ್ನಲ್ ಅಸೆಸ್ಮೆಂಟ್ ಇತ್ತು ಮತ್ತು ಎಂಬತ್ತು ಮಾರ್ಕ್ಸು ಥಿಯರಿ ಎಕ್ಸಾಮ್ಸ್ ಇತ್ತು. ಆ ಎಂಬತ್ತು ಮಾರ್ಕ್ಸಲ್ಲಿ ನಮ್ಮಲ್ಲಿ ಏನು ಮಾಡಿದಾರ, ಕಡ್ಡಾಯವಾಗಿ ನೀವು ಇಪ್ಪತ್ತೆಂಟು ಮಾರ್ಕ್ಸ್ ತೆಗೆದುಕೊಳ್ಳೇಬೇಕು. ಎಂಬ ಎಂಬತ್ತರಲ್ಲಿ ಇಪ್ಪತ್ತೆಂಟು ಮಾರ್ಕ್ಸ್ ನೀವು ತೆಗೆದುಕೊಳ್ಳೇಬೇಕು ಅಂತಂದು ಕಡ್ಡಾಯವಾಗಿತ್ತು. ನಿಮ್ಮ ಆ ಟ್ವೆಂಟಿ ಮಾರ್ಕ್ಸಿನ ಇಂಟರ್ನಲ್ ಅಸೆಸ್ಮೆಂಟಲ್ಲಿ ಎಷ್ಟು ಬೇಕಾದಷ್ಟು ಮಾರ್ಕ್ ತಗೊಳ್ಳಿ, ಈ ಥಿಯರಿ ಎಕ್ಸಾಮಲ್ಲಿ ಇಷ್ಟು ಕಡ್ಡಾಯವಾಗಿ ಮಾಡಿಬಿಟ್ಟಿದ್ರು. ಅದೇ ಸಿ ಬಿ ಎಸ್ ಸಿ ಬೋರ್ಡಲ್ಲಿ, ಸೆಂಟ್ರಲ್ ಬೋರ್ಡ್ ಆಫ್ ಸೆಕೆಂಡ್ರಿ ಎಜುಕೇಷನಲ್ಲಿ ಏನಿದೆ ಅಂದ್ರೆ, ಈ ಮೂವತ್ತ್ಮೂರು ಮಾರ್ಕ್ಸ್ ಏನು ಕಡಿ ಕ ಪಡಿಬೇಕಲ್ಲ, ಈ ಮೂವತ್ತ್ಮೂರು ಮಾರ್ಕ್ಸ್ ಪಡೆಯುವಲ್ಲಿ ವಿದ್ಯಾರ್ಥಿ ಈ ಇಂಟರ್ನಲ್ ಅಸೆಸ್ಮೆಂಟಲ್ಲಿ ಇಪ್ಪತ್ತು ಮಾರ್ಕ್ಸ್ ಪಡೆದು ಅವ ಹದಿಮೂರು ಮಾರ್ಕ್ಸ್ ಪಡೆದ್ರು ಕೂಡ ಅವನು ಪಾಸ್ ಆಗ್ತಿದ್ದ. ನಮ್ಮಲ್ಲಿ ಬೋರ್ಡ್ ಎಕ್ಸಾಮ್ಸಲ್ಲಿ ಏನು ಮಾಡಿದ್ರು, ಎಸ್ ಎಲ್ ಸಿ ಬೋರ್ಡಲ್ಲಿ ಕಂಪಲ್ಸರಿ ಟ್ವೆಂಟಿ ಏಯ್ಟ್ ಮಾರ್ಕ್ಸ್ ನೀವು ಇದರಲ್ಲಿ ತೆಗೆದುಕೊಳ್ಬೇಕು ಅಂತ ಹೇಳಿದಕ್ಕಾಗಿ ಸರ್ ಕಂಪ್ಯಾರಿಟಿವ್ಲಿ ಹೇಳಬೇಕಾಗತ್ತೆ, ಇಪ್ಪತ್ತೆರಡು percent of the students were deprived to go to higher classes. ಉನ್ನತ ವ್ಯಾಸಂಗಕ್ಕಾಗಿ ಇಪ್ಪತ್ತೆರಡು ಪರ್ಸೆಂಟಿನ ವಿದ್ಯಾರ್ಥಿಗಳು ಇಪ್ಪತ್ತೆರಡು.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number nine zero three six two eight seven two seven zero ಮತ್ತು double nine eight zero two three four three seven zero.